ಗ್ರೀನ್ ಕಾರ್ಡ್ ಇದ್ರೂ ಸೇಫ್ ಅಲ್ಲ, ಊರು ಬಿಟ್ಟು ಹೋಗೋಕೆ ಭಯ. ಹಿಂದೆ ಎಲ್ಲ ಅಮೆರಿಕದಲ್ಲಿರೋ ಸ್ನೇಹಿತರು, ಸಂಬಂಧಿಕರಿಗೆ ಕರೆ ಮಾಡಿ ಮಾತಾಡೋವಾಗ ಕೇಳ್ತಿದ್ದ ಮೊದಲ ಪ್ರಶ್ನೆ, ಈಗ ಅಲ್ಲಿ ಟೈಮ್ ಎಷ್ಟು? ಆದರೆ ಈಗ ಎಲ್ಲ ಓಕೆ ತಾನೆ? ವೀಸಾ ಬಗ್ಗೆ ಹೊಸ ಆದೇಶ ಏನಾದರೂ ಬಂತಾ? ಟ್ರಂಪ್ ನಿಯಮ ಏನಾದರೂ ಬದಲಿಸಿದ್ರಾ? ವಲಸೆ ಅಧಿಕಾರಿಗಳಿಂದ ಏನಾದರೂ ನೋಟಿಸ್ ಬಂತಾ? ಇಂಥದ್ದೇ ಪ್ರಶ್ನೆಗಳು. ಒಂದು ರೀತಿ ಅವ್ಯಕ್ತ ಭಯ, ಚಡಪಡಿಕೆ, ಆತಂಕ. ಅಮೆರಿಕದಲ್ಲಿ ವಲಸೆ ಮತ್ತು ವೀಸಾಗೆ ಸಂಬಂಧಿಸಿದ ನಿಯಮಗಳು ಕಠಿಣ ಆಗ್ತಿರೋದೇ ಇದಕ್ಕೆಲ್ಲ ಕಾರಣ. ಅಂದಹಾಗೆ ಸ್ಟೂಡೆಂಟ್ ವೀಸಾ, ಉದ್ಯೋಗದ ವೀಸಾ ಇರೋರಿಗಷ್ಟೇ ಅಲ್ಲ, ಎಷ್ಟೋ ವರ್ಷಗಳ ಹಿಂದೆ ಗ್ರೀನ್ ಕಾರ್ಡ್ ಪಡೆದು ಅಮೆರಿಕದ ಪ್ರಜೆ ಆಗಿರೋರು ಕೂಡ ಎಚ್ಚರಿಕೆ ವಹಿಸಬೇಕಾಗಿದೆ. ಫಾರಿನ್ ಟ್ರಿಪ್ಗೆ ಹೋಗೋದು, ದೇಶ ಬಿಟ್ಟು ತವರಿಗೆ ಬರೋದು ಈಗ ಬಹಳ ಡೇಂಜರ್. ಯಾಕಂದ್ರೆ ಹೊರಟವರು ಮತ್ತೆ ಅಮೆರಿಕಕ್ಕೆ ಎಂಟ್ರಿ ತಗೊಳ್ಳೋಕೆ ಆಗದೆ ಹೋಗಬಹುದು. ಅಕ್ರಮ ವಲಸಿಗರನ್ನ ಪತ್ತೆ ಮಾಡಿ ಕೈಗೆ ಕೋಳ ಹಾಕಿ ಮಿಲಿಟರಿ ವಿಮಾನ ಹತ್ತಿಸಿ ಅವರನ್ನು ಮೂಲ ಸ್ಥಾನಕ್ಕೆ ಬಿಟ್ಟು ಬರೋ ಕೆಲಸಗಳನ್ನು ಅಮೆರಿಕದ ಆಡಳಿತ ಮುಂದುವರಿಸಿದೆ. ಈ ನಡುವೆ ಯೂನಿವರ್ಸಿಟಿಗಳ ವಿದ್ಯಾರ್ಥಿಗಳು ಹಾಗೂ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೇಲೆ ಗುಪ್ತಚರ ಇಲಾಖೆ, ವಲಸೆ ಇಲಾಖೆ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ದೇಶ ವಿರೋಧ ಚಟುವಟಿಕೆಗಳು, ಉಗ್ರ ಸಂಘಟನೆಗಳ ಪರವಾಗಿ ಸಂದೇಶ ಹಂಚಿಕೊಳ್ತಿದ್ರೆ ಅಥವಾ ಹೋರಾಟಗಳಲ್ಲಿ ಭಾಗಿಯಾಗಿದ್ರೆ ಅವರನ್ನ ಕ್ಯಾಂಪಸ್ನಲ್ಲಿ ಬಂಧಿಸಿ ಗಡಿಪಾರು ಮಾಡೋ ಕ್ರಮಗಳನ್ನ ಕೈಗೊಳ್ಳಲಾಗ್ತಿದೆ. ಯೂನಿವರ್ಸಿಟಿಗಳಲ್ಲಿರೋ ಹೆಚ್ಚಿನ ವಿದ್ಯಾರ್ಥಿಗಳು F-1 visa ಆಧಾರದ ಮೇಲೆ ಅಮೆರಿಕಕ್ಕೆ ಬಂದಿರೋರು. ಇನ್ನು ಉದ್ಯೋಗದ ಆಧಾರದ ಮೇಲೆ H-1B visa ತಗೊಂಡು ಹಲವು ವರ್ಷಗಳಿಂದ ಅಮೆರಿಕದಲ್ಲಿ ಉಳಿದಿರೋರ ಸಂಖ್ಯೆ ದೊಡ್ಡದಿದೆ. ಅವರು ಅಮೆರಿಕದಿಂದ ಈಚೆ ಬಂದರೆ ಎಲ್ಲಿ ವೀಸಾ ರದ್ದಾಗುತ್ತೋ ಅನ್ನೋ ಆತಂಕದಲ್ಲಿದ್ದಾರೆ. ಇನ್ನು ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿ ಕಾಯ್ತಿರೋರಿಗೆ ಯಾವಾಗ ಸಿಗುತ್ತೆ ಅನ್ನೋದು ಚಿದಂಬರ ರಹಸ್ಯ. ಅದರ ಜೊತೆಗೆ ಈಗ ಗ್ರೀನ್ ಕಾರ್ಡ್ ಇದ್ದವರಿಗೂ ತಲ್ಲಣ ತಪ್ಪಿತ್ತಲ್ಲ. ಗಡಿ ದಾಟಿ ಎಲ್ಲಿಗೆ ಹೋಗಿ ಬರಬೇಕಾದ್ರೂ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಅಧಿಕಾರಿಗಳು ಪ್ರಶ್ನೆ ಮಾಡೋದು ಜಾಸ್ತಿ ಆಗ್ತಿದೆ. ಅದು ಸುಮಾರು 2 ತಾಸಿನವರೆಗೂ ಆಗ್ತಾ ಇದೆ. ಸ್ವಲ್ಪ ಸಂಶಯ ಬಂದರೂ ಪೌರತ್ವವನ್ನೇ ಕಳೆದುಕೊಳ್ಳೋ ಹಂತಕ್ಕೆ ತಲುಪ್ತಿದೆ. ಹಿರಿಯ ನಾಗರಿಕರಿಗೆ ವಿಮಾನ ನಿಲ್ದಾಣಗಳಲ್ಲಿ ಅಧಿಕಾರಿಗಳು ಫಾರ್ಮ್ I-407ಗೆ ಸಹಿ ಮಾಡುವಂತೆ ತಾಕೀತು ಮಾಡಿರೋ ಬಗ್ಗೆಯೂ ವರದಿಯಾಗಿದೆ. ಅದು ಅಮೆರಿಕದ ಪೌರತ್ವವನ್ನು ಸ್ವಯಂ ಪ್ರೇರಣೆಯಿಂದ ಬಿಟ್ಟುಕೊಡೋಕೆ ಬಳಸೋ ಅರ್ಜಿ. ಪ್ರಯಾಣ ಮಾಡುವಾಗ ಏನೆಲ್ಲ ದಾಖಲೆ ಇರಬೇಕು? ಯಾವ ವೀಸಾ ಇರೋರಿಗೆ ಆತಂಕ ಜಾಸ್ತಿ? ವೀಸಾ ಕಳೆದುಕೊಳ್ಳೋ ಭಯ ಅಷ್ಟೇ ಅಲ್ಲ, ಹೊಸ ವೀಸಾಗಳನ್ನು ಮಂಜೂರು ಮಾಡೋ ಪ್ರಕ್ರಿಯೆಯು ತೀರಾ ನಿಧಾನವಾಗ್ತಿದೆ. H-1B visa, F-1 visa ನವೀಕರಣಕ್ಕೆ 4ರಿಂದ 6 ತಿಂಗಳು ಬೇಕಾಗ್ತಿದೆ. ಅವರ ಪರಿಸ್ಥಿತಿ ನಿಜಕ್ಕೂ ಅತಂತ್ರ ಆಗ್ತಿದೆ. ಅಮೆರಿಕಕ್ಕೆ ತುರ್ತಾಗಿ ಹೋಗಬೇಕಾದವರು ಇದರಿಂದ ತೊಂದರೆ ಅನುಭವಿಸ್ತಿದ್ದಾರೆ. H-1B ವೀಸಾಗೆ ಲಾಟ್ರಿ ಮೂಲಕ ಆಯ್ಕೆ ಮಾಡೋ ವ್ಯವಸ್ಥೆ ಇದೆ. ಹಾಗೆ ನಿಯಮಗಳಲ್ಲಿ ಹಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಮೊದಲ ಬಾರಿಗೆ ಅರ್ಜಿ ಸಲ್ಲಿಸಿರೋರಿಗೆ ವೀಸಾ ಸಿಗೋದು ಕನಸಿನಂತೆ ಕಾಣ್ತಾ ಇದೆ.
ಇನ್ನು ಉಪಾಧ್ಯಕ್ಷ JD Vance green card ಬಗ್ಗೆ ಕೊಟ್ಟಿರೋ ಹೇಳಿಕೆಯು ಭವಿಷ್ಯದ ಬಗ್ಗೆ ಸ್ಪಷ್ಟತೆ ಇಲ್ಲದಂತೆ ಮಾಡಿದೆ. ಗ್ರೀನ್ ಕಾರ್ಡ್ ಇರೋ ಮಾತ್ರಕ್ಕೆ ಕೊನೆಯವರೆಗೂ ಪೌರತ್ವದ ಹಕ್ಕು ಇರುತ್ತೆ ಅಂತ ಅಲ್ಲ ಅಂತ ಹೇಳಿದ್ರು. ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆಯು ವೀಸಾ ಮೇಲೆ ತೀವ್ರ ನಿಗಾ ಇಟ್ಟಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಕ್ತಿಯ ಚಲನವಲನಗಳು, ಪೋಸ್ಟ್ಗಳು, ಉಗ್ರ ಸಂಘಟನೆಗಳ ಪರವಾಗಿ ನಿಲುವು ಕಂಡುಬಂದ್ರೆ ಅಲ್ಲಿಗೆ ಆ ವ್ಯಕ್ತಿಯ ವೀಸಾ ರದ್ದಾದಂತೆ ಲೆಕ್ಕ. ಅಮೆರಿಕಕ್ಕೆ ಪ್ರವೇಶ ಪಡೆಯೋರ ಹತ್ರ ಕನಿಷ್ಠ 6 ತಿಂಗಳವರೆಗೂ ವಾಯ್ದೆ ಇರೋ ಪಾಸ್ಪೋರ್ಟ್, I-797 ಅನುಮತಿ ಪತ್ರ, ಇತ್ತೀಚಿನ ಉದ್ಯೋಗ ದೃಢೀಕರಣ ಪತ್ರ, ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಹಾಗೂ ಅಮೆರಿಕದೊಂದಿಗೆ ಸಂಬಂಧ ಇರುವ ಬಗ್ಗೆ ಸೂಕ್ತ ದಾಖಲೆಗಳು ಇರಬೇಕಾಗುತ್ತೆ. ಇನ್ನು ಎಫ್-1 ಸ್ಟೂಡೆಂಟ್ ವೀಸಾದಿಂದ H-1 ವೀಸಾಗೆ ಅರ್ಜಿ ಸಲ್ಲಿಸಿರೋರು ಕಡ್ಡಾಯವಾಗಿ ಖುದ್ದು ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ. ಇನ್ನು ಗ್ರೀನ್ ಕಾರ್ಡ್ ಇದ್ದವರು ಹೆಚ್ಚಿನ ದಿನ ದೇಶದಿಂದ ಹೊರಗಿದ್ರೆ ಅವರು ಹೆಚ್ಚುವರಿ ಪರಿಶೀಲನೆಗೆ ಒಳಪಡಬೇಕಾಗತ್ತೆ. ಕೆಲವು ಬಾರಿ ಪೌರತ್ವವನ್ನೇ ಕಳೆದುಕೊಳ್ಳೋ ಸಾಧ್ಯತೆ ಇರುತ್ತೆ. ಅಂದರೆ ಸದ್ಯಕ್ಕೆ ಅಮೆರಿಕದಲ್ಲಿ ಯಾವ ವೀಸಾ ಇದ್ರೂ ಸೇಫ್ ಅಲ್ವಾ ಅನ್ನೋ ಪ್ರಶ್ನೆ ಮಾತ್ರ ಉಳಿಯುತ್ತೆ.